ನಾನು ಮಾವುಂಡಪ್ಪ ಚನ್ನಬಸಪ್ಪ ಕಳ್ಳಿಗುಡ್ಡ ಅಂತ, ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ. ನನಗೆ 30, 35, 40 ವರ್ಷದಿಂದನ ಪಿತ್ತಕೋಶದ್ದು ಭಾಳ ತೊಂದರೆ ಇತ್ತು, ಭಾಳ ತ್ರಾಸಾಕಿತ್ತು. ಅಬ್ಬಳಿಕೆ, ವಾಂತಿ, ನಡ ನೋವು, ಹೊಟ್ಟೆ ನೋವು, ಎದೆ ಉರಿದು, ಹೊಟ್ಟೆ ಉರಿದು, ಏನು ತಿಂದ್ರೂ ಒಟ್ಟು ಇದಾಗ್ತಿದ್ದಿಲ್ಲ. ಯಾವ ಖಾರ, ಉಪ್ಪು, ಹುಳಿ, ಚಹಾ ಕುಡಿಯೋಂಗಿಲ್ಲ, ಊಟ ಮಾಡೋಂಗಿಲ್ಲ, ಸಿಹಿ ಅಡುಗೆ ಉಣ್ಣೋಂಗಿಲ್ಲ, ಭಾಳ ತ್ರಾಸು. ಏನಾದರೂ ಅಂದರೆ 30, 35 ದಿನದ್ದು ಎಲ್ಲೆಲ್ಲೇ ದವಾಖಾನೆ, ಎಲ್ಲೆಲ್ಲೋ ಆಯುರ್ವೇದಿಕ್ ತೊಗೊಂಡೆ, ಎಲ್ಲೆಲ್ಲೋ ಏನೋ ಮಾಡಿದ್ರು ನನಗೆ ಒಟ್ಟು ಕಡಿಮೆ ಆಗಲಿಲ್ಲ. ಯೋಗವನ ಬೆಟ್ಟದ ಗುರುಗಳದು ಈಗ ನಾ ಈಗಾಗಲೇ ಟಿವಿ ಒಳಗೆ ಮಾಧ್ಯಮದಾಗ ಈಗ 10, 8-10 ವರ್ಷದಿಂದನೇ ನಾನು ನೋಡ್ಕೊತ ಇದ್ದೆ. ನೋಡ್ಕೊತಿದ್ದಾಗ ಅಲ್ಲಿಗೆ ಹೋಗ್ಬೇಕು ಅಂತ ಮಾಡಿದ್ರೆ ನನಗೆ ದೂರ ಆದ ಸಂಬಂಧ ನನಗೆ ಅಲ್ಲಿಗೆ ಹೋಗೋದಾಗಲಿಲ್ಲ. ಅಲ್ಲಿಗೆ ಹೋಗೋದಾಗಲಿಲ್ಲ ಅಂದ್ರೆ ಅಲ್ಲಲ್ಲಿ ಮತ್ತು ಚಿತ್ರದುರ್ಗ, ದಾವಣಗೆರೆ ಮಾಡ್ಯಾರಂದರು. ಅಲ್ಲಿಗೆ ಹೋಗ್ಬೇಕಂದ್ರೆ ಅಲ್ಲಿ ನನಗೆ ಆಸ್ಪದ ಸಿಗಲಿಲ್ಲ, ಹೋಗೋಕೆ ನನಗೆ ತೊಂದರೆ ಆಯಿತು, ಹೋಗಲಿಲ್ಲ. ಈಗ ಇಲ್ಲಿ ಬಾಗಲಕೋಟೆ ಒಳಗೆ ಯೋಗವನ ಬೆಟ್ಟದ ಗುರುಗಳ ಆಯುರ್ವೇದಿಕ್ ದವಾಖಾನೆ ತೆಗೆದಿದ್ದು ನನಗೆ ಇಲ್ಲೇ ಮಾಡ್ಯಾರ ಅನ್ನೋದು ನನಗೆ ಕನ್ಫರ್ಮ್ ಆಯಿತು. ಬಂದು ಇಲ್ಲೇ ದವಾಖಾನೆಗೆ ಬಂದು ಮೇಡಮ್ಮರಿಗೆ ಭೇಟಿಯಾಗಿ ಒಂದು ತಿಂಗಳ ಪರ್ಯಂತರ ಔಷಧ, ಗುಳಿಗೆ, ಎಣ್ಣೆ ಎಲ್ಲ ಒಂದು ತಿಂಗಳ ಪರ್ಯಂತರ ಎಲ್ಲಿ ಇದು ಆಗಲಾರ್ದ ಅದು ತೊಗೊಂಡೆ. ಈಗ ಒಂದು ತಿಂಗಳದಾಗ ನನಗೆ ಭಾಳ ಈ 35 ವರ್ಷದಿಂದ ಇದ್ದಂಥ ಕಾಯಿಲೆ ಈಗ ನನಗೆ ಭಾಳ ಆರಾಮಾಗ್ಬಿಟ್ಟೈತೆ. ಯಾಕೆ 30, 35 ವರ್ಷದ್ದು, ಒಂದು ವರ್ಷ 2 ವರ್ಷದ್ದಲ್ಲ, ನಾ ಏನೂ ತಿನ್ನೋದು ಉಣ್ಣೋದು ಎಷ್ಟೋ ನನ್ನ ಜೀವನ ಭಾಳ ಕಠಿಣ ಪರಿಸ್ಥಿತಿ ಒಳಗಿತ್ತು. ನಾ ಏನೂ ತಿನ್ನೋಂಗಿಲ್ಲ, ಉಣ್ಣೋಂಗಿಲ್ಲ, ನನ್ನ ಜೀವನನ ಅದ್ರಾಗ ಕಳೆದುಬಿಟ್ಟಿದ್ದೆ. ಈಗ ಭಾಳ ಆರಾಮೈತಿ, ಭಾಳ ನನಗೆ ಇದೈತಿ. ಒಂದೇ ತಿಂಗ್ಳ್ದಾಗ ನನಗೆ ಭಾಳ ಗುಣ ಅನ್ಸೈತಿ, ಭಾಳ ಇದೈತಿ, ಯಾವುದೂ ತೊಂದರೆ ಇಲ್ಲ, ಯಾವುದೂ ಇದೇ ಇಲ್ಲ ನನಗೀಗ. ನೀವು ಎಲ್ಲರೂ ಅಂಥ ತೊಂದರೆಗಳಿದ್ರೆ ಇಲ್ಲೇ ಯೋಗನ ಬೆಟ್ಟದ ಗುರುಗಳ ಹಾಸ್ಪಿಟ್ಲಿಗೆ ಬಂದು ತೋರಿಸ್ರಿ, ನಿಮಗೂ ಒಳ್ಳೇದಾಗತ್ತೆ, ನಿಮಗೂ ಆರಾಮಾಕತಿ. ಬರ್ರಿ, ತೋರಿಸ್ಕೊಡ್ರಿ. ನನಗೆ ಒಂದು ದಿವಸ 2 ದಿವಸ ಇಲ್ಲ, ಬೆಳಗಾವಿ ಕಚ್ಕೊಂಡು, ಬಿಜಾಪುರ ಕಚ್ಕೊಂಡು, ಹುಬ್ಬಳ್ಳಿ ಕಚ್ಕೊಂಡು, ಏನು ಗಜೇಂದ್ರಗಡ ಈ ಕಡೆಲ್ಲ ಕೆಲವು ಭಾಗದಾಗ ಎಲ್ಲ ದವಾಖಾನೆಗೆ ಹೋದವು, ಎಲ್ಲ ತೋರಿಸಿದೆ, ಎಲ್ಲ ಅಂತಂತ ಆಯಷ್ಟು ಎಲ್ಲೆಲ್ಲೇ ತೋರಿಸಿದೆ. ಮತ್ತು ಆಯುರ್ವೇದಿಕ್ಕೂ ಎಲ್ಲೆಲ್ಲೇ ಆಗ್ಯಾವಲ್ಲ ಕಾಯಿ ಅಲ್ಪ ಸ್ವಲ್ಪ ಅಲ್ಲಿ ತೋರಿಸೀನಿ. ಬೀದಿ ಮ್ಯಾಗ ಬಂದ ಆಯುರ್ವೇದಕ್ಕೆ ಅವನ್ನೂ ತೊಗೊಂಡಿದ್ದೆ. ಎಷ್ಟೋ ಎಲ್ಲಿ ಬರ್ತಾರ ಅವ್ರ ಕಡೆ ಎಲ್ಲವೂ ತೊಗೊಳ್ದ. 4 ದಿವ್ಸ ಮಟ್ಟಿಗೆ ಅವ್ರು ಆಟೋ ಕೊಟ್ಟು ಹೋಗೋರು, ಮತ್ತೆ ಇದಾಗಿಬಿಡ್ತಾರೆ. ಈಗ ಇಲ್ಲಿ ಬಂದು ತೋರಿಸಿದ ನನಗೆ ಭಾಳ ಒಂದು ತಿಂಗಳದಾಗ ಎಲ್ಲ ಇದಾಗಿತ್ತು. ಒಂದೇ ಬರೀ ಪಿತ್ತ ಕುಸಿದ್ದ ಆಟ ಅಲ್ಲ, ಕಾಲ್ಮಡಿದು ತೊಂದರೆ ಇತ್ತು. ಕಾಲ್ಮಡಿನೂ ಆರಾಮ, ಆ ಕಾಲ್ಮಡಿ ಉರಿ ಕಾಲ್ಮಡಿ ತಟಸ್ಥ ಆಗಿ ಬರೋದು, ಇದಾಗಿ ಬರೋದು, ಅದು ಸಹಿತ ಈಗ ಎಲ್ಲದು ಎಲ್ಲ ಆರಾಮೈತಿ, ಓಕೆ ಆಗೈತಿ. ನನಗೆ ಯಾವುದೂ ತೊಂದರೆ ಇಲ್ಲ. ನಾನು ಗುರುಗಳನ್ನ ನೆನೆಸಿಕೊಂಡು ಜೀವನ ಪರ್ಯಂತರ ಇರೋದು.